ರಜನಿಕಾಂತ್ಗೆ ಬಾಲ್ಡೆಡ್ ಇದೆ ಅಂತ ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ರಜನಿಕಾಂತ್ಗೆ ವಯಸ್ಸಾಗಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ರಜನಿಕಾಂತ್ಗೆ ಮುಖದಲ್ಲಿ ರಿಂಕಲ್ಸ್ ಬಂದಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ಇದ್ರ ಜೊತೆ ರಜನಿಕಾಂತ್ಗೆ ಇನ್ನೊಂದು ಗೊತ್ತು, ವಿಗ್ ಆಗಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ರಜನಿಕಾಂತ್ ಇವತ್ತು ಸ್ಟಾರ್. ನಮಗೆ ನಮ್ಮ ವೀಕ್ನೆಸ್ಗಳು ಮಾತ್ರ ಗೊತ್ತು, ಸ್ಟ್ರೆಂತ್ ಗೊತ್ತಿಲ್ಲ. ಆದ್ರೆ ಸ್ಟಾರ್ಸು ಸೂಪರ್ ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತ್, ಏಯ್ ಎಪ್ಪತ್ತು ಎಪ್ಪತ್ತೆರಡು ವರ್ಷ ನಮ್ಮ ತಾತನ ವಯಸ್ಸು, ನಮ್ಮ ತಾತನ ವಯಸ್ಸು, ಇವತ್ತು ಪಿಕ್ಚರ್ ರಿಲೀಸ್ ಆದ್ರೆ ಸಾವಿರ ಕೋಟಿ ರಿಲೀಸ್ ಮಾಡುತ್ತೆ. ಯಾಕೆ? ಆ ನೆಗೆಟಿವ್ ಜೊತೆ ಅವ್ರಿಗೆ ಪಾಸಿಟಿವ್ ಗೊತ್ತು, ಪಾಸಿಟಿವ್ ಗೊತ್ತು. ನಾನು ರಜನಿಕಾಂತ್ಗೆ ದೊಡ್ಡ ಫ್ಯಾನು. ಟಿ ವಿಯಲ್ಲಿ ರಜನಿಕಾಂತ್ ನೋಡಿದಾಗ ಅನ್ಸುತ್ತೆ ನನಗೆ, ನಾನು ರಜನಿಕಾಂತಕ್ಕೆ ಯಾವುದೇ ಕಾರಣಕ್ಕೆ ನಾನು ರಜನಿಕಾಂತರ ಆಗಕ್ಕಾಗಲ್ಲ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನಾನು ರಜನಿಕಾಂತರ ಆಗೋದಿಕ್ಕೆ ಇಲ್ಲ. ಆದ್ರೆ ನನಗೆ ಸಾವಿರ ಪರ್ಸೆಂಟ್ ಗೊತ್ತು ರಜನಿಕಾಂತ್ ನಂತರ ಆಗಕ್ಕಾಗಲ್ಲ. ರಜನಿಕಾಂತ್ಗೆ ಬಾಲ್ಡೆಡ್ ಇದೆ ಅಂತ ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ರಜನಿಕಾಂತ್ಗೆ ವಯಸ್ಸಾಗಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ರಜನಿಕಾಂತ್ಗೆ ಮುಖದಲ್ಲಿ ರಿಂಕಲ್ಸ್ ಬಂದಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ಇದ್ರ ಜೊತೆ ರಜನಿಕಾಂತ್ಗೆ ಇನ್ನೊಂದು ಗೊತ್ತು, ವಿಗ್ ಆಗಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ರಜನಿಕಾಂತ್ ಇವತ್ತು ಸ್ಟಾರ್. ನಮಗೆ ನಮ್ಮ ವೀಕ್ನೆಸ್ಗಳು ಮಾತ್ರ ಗೊತ್ತು, ಸ್ಟ್ರೆಂತ್ ಗೊತ್ತಿಲ್ಲ. ಆದ್ರೆ ಸ್ಟಾರ್ಸು ಸೂಪರ್ ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತ್, ಏಯ್ ಎಪ್ಪತ್ತು ಎಪ್ಪತ್ತೆರಡು ವರ್ಷ ನಮ್ಮ ತಾತನ ವಯಸ್ಸು, ನಮ್ಮ ತಾತನ ವಯಸ್ಸು, ಇವತ್ತು ಪಿಕ್ಚರ್ ರಿಲೀಸ್ ಆದ್ರೆ ಸಾವಿರ ಕೋಟಿ ರಿಲೀಸ್ ಮಾಡುತ್ತೆ. ಯಾಕೆ? ಆ ನೆಗೆಟಿವ್ ಜೊತೆ ಅವ್ರಿಗೆ ಪಾಸಿಟಿವ್ ಗೊತ್ತು, ಪಾಸಿಟಿವ್ ಗೊತ್ತು. ನಾನು ರಜನಿಕಾಂತ್ಗೆ ದೊಡ್ಡ ಫ್ಯಾನು. ಟಿ ವಿಯಲ್ಲಿ ರಜನಿಕಾಂತ್ ನೋಡಿದಾಗ ಅನ್ಸುತ್ತೆ ನನಗೆ, ನಾನು ರಜನಿಕಾಂತಕ್ಕೆ ಯಾವುದೇ ಕಾರಣಕ್ಕೆ ನಾನು ರಜನಿಕಾಂತರ ಆಗಕ್ಕಾಗಲ್ಲ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನಾನು ರಜನಿಕಾಂತರ ಆಗೋದಿಕ್ಕೆ ಇಲ್ಲ. ಆದ್ರೆ ನನಗೆ ಸಾವಿರ ಪರ್ಸೆಂಟ್ ಗೊತ್ತು ರಜನಿಕಾಂತ್ ನಂತರ ಆಗಕ್ಕಾಗಲ್ಲ.